Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ನರಮೇಧ ಪ್ರತಿಯೊಬ್ಬ ಹಿಂದುವಿನ ರಕ್ತ ಕುದಿಯುವಂತೆ ಮಾಡಿದೆ. ಪಾಕಿಸ್ತಾನಿ ಉಗ್ರರ ವಿರುದ್ಧ ಪ್ರತೀಕಾರದ ಕಹಳೆ ಎಲ್ಲೆಡೆಯಲ್ಲೂ ಮೊಳಗುತ್ತಿದೆ. ಪ್ರಧಾನಿ Narendra MOdi ನೇತೃತ್ವದ ಸರ್ಕಾರ ಪಾಕ್ ವಿರುದ್ಧ ಹಲವು ಅಸ್ತ್ರ ಪ್ರಯೋಗಿಸಿದೆ. ಈ ನಡುವಲ್ಲೇ Yogi Adithyanath ಜಿ ಉಗ್ರರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಉಗ್ರರ ಸದೆ ಬಡಿಯಲು Yogi ಅಸ್ತ್ರ ಪ್ರಯೋಗಿಸ್ತಾರಾ ಭಾರತ? ಒಂದೊಮ್ಮೆ Yogi ಪ್ರಧಾನಿಯಾದ್ರೆ ಏನ್ ಮಾಡ್ತಾ ಇದ್ರು ಗೊತ್ತಾ? ಈ ಕುರಿತು ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನೀವಿನ್ನೂ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡೋ ಮೂಲಕ ಅಖಂಡ ಭಾರತದ ಕನಸಿಗೆ ಬೆಂಬಲ ಸೂಚಿಸಿ. ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ಭಯೋತ್ಪಾದಕರು ನಡೆಸಿದ ದಾಳಿಗೆ ಕೇಂದ್ರ ಸರ್ಕಾರ ಪ್ರತೀಕಾರ ತೀರಿಸಿಕೊಳ್ಳುತ್ತಿದೆ. ಇಡೀ ಪಾಕಿಸ್ತಾನ ಜೀವ ಸೆಲೆಯಂತಿದ್ದ ಸಿಂಧೂ ನದಿಯ ನೀರಿನ ಸರಬರಾಜು ಸ್ಥಗಿತಗೊಳಿಸಿದೆ. ಭಾರತದಲ್ಲಿ ನೆಲೆಸಿರುವ ಪಾಕಿಸ್ತಾನದ ಪ್ರಜೆಗಳ ವೀಸಾವನ್ನ ರದ್ದು ಮಾಡಿದೆ. ಧರ್ಮವನ್ನ ಕೇಳಿ ಹತ್ಯೆಗೈದಿರುವ ಪಾಪಿಗಳ ವಿರುದ್ಧ ಇಷ್ಟು ಕ್ರಮ ಕೈಗೊಂಡ್ರೆ ಸಾಕೆ? ಖಂಡಿತ ಸಾಕಾಗೋದಿಲ್ಲ. ಭಯೋತ್ಪಾದಕರು ನಿರ್ದಯವಾಗಿ ಹತ್ಯೆ ಮಾಡದಂತೆ ಅವರನ್ನು ಅದೇ ಮಾರ್ಗದಲ್ಲಿ ನಿರ್ನಾಮ ಮಾಡಬೇಕು ಅನ್ನೋ ಕೂಗು ಇಡೀ ಭಾರತದಾದ್ಯಂತ ಕೇಳಿಬರುತ್ತಿದೆ. Narendra MOdi ಅವರ ನೇತೃತ್ವದ ಸರ್ಕಾರ ಕೂಡ ಅದೇ ಹಾದಿಯಲ್ಲೇ ಸಾಗುತ್ತಿದ್ದು, ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕಾಗಿ ಹಾತೊರೆಯುತ್ತಿದೆ. ಭಾರತದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಪಾಕಿಸ್ತಾನ ಹಲವು ಬಾರಿ ದಾಳಿಗಳನ್ನು ನಡೆಸಿದೆ. ಪ್ರತಿ ದಾಳಿ ನಡೆಸಿದಾಗಲೂ ಭಾರತ ಪ್ರತಿ ದಾಳಿಯನ್ನು ನಡೆಸಿತ್ತು. ಸರ್ಜಿಕಲ್ ಸ್ಟ್ರೈಕ್ ನಡೆಸೋ ಮೂಲಕ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿತ್ತು. ಇದೀಗ ಭಾರತಕ್ಕೆ ಬಲಾಢ್ಯ ರಾಷ್ಟ್ರಗಳ ಬೆಂಬಲ ದೊರೆತಿರೋದು ಪಾಕಿಸ್ತಾನದ ಆತಂಕ ಹೆಚ್ಚಿಸಿದೆ. ಭಾರತ ಯಾವುದೇ ಕ್ಷಣದಲ್ಲೂ ದಾಳಿ ನಡೆಸಬಹುದು ಅನ್ನೋ ಕಾರಣಕ್ಕಾಗಿಯೇ ಪಾಕಿಸ್ತಾನ ತನ್ನ ಗಡಿಯಲ್ಲಿ ಸೇನೆಯನ್ನ ಜಮಾವಣೆ ಮಾಡಿದೆ. ಸೈನಿಕರು ಅಲರ್ಟ್ ಆಗಿರುವಂತೆ ಸೂಚಿಸಿದೆ. ಒಂದೊಮ್ಮೆ ಭಾರತ ಪಾಕಿಸ್ತಾನದ ವಿರುದ್ಧ ದಾಳಿ ನಡೆಸಿದ್ದೇ ಆದ್ರೆ ಪಾಕಿಸ್ತಾನ ಈ ಬಾರಿ ಉಡೀಸಾಗೋದು ಖಚಿತ. ಹಿಂದೂಗಳ ಸಾವಿಗೆ ಪ್ರತೀಕಾರವಾಗಿ ಭಾರತ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ವಶಕ್ಕೆ ಪಡೆಯಲು ಇದೊಂದು ಅವಕಾಶ. ಟಿಆರ್ಎಫ್ ಉಗ್ರ ಸಂಘಟನೆ ಇಂದು ಹುಟ್ಟಿದ್ದಲ್ಲ, ಸುಮಾರು 40 ವರ್ಷಗಳ ಇತಿಹಾಸವಿದೆ. ಜಮ್ಮು ಕಾಶ್ಮೀರವನ್ನ ಪಾಕಿಸ್ತಾನದ ಭಾಗವಾಗಿಸ್ತೀವಿ ಅನ್ನೋ ಹಗಲು ಕನಸು ಕಾಣ್ತಿದೆ ಟಿಆರ್ಎಫ್. ಆದರೆ ಭಾರತದ ಮೇಲೆ ಸದಾ ಕೆಂಡ ಕಾರುವ ಪಾಕಿಸ್ತಾನವೇ ಇದೀಗ ಒಡೆದ ಮನೆಯಾಗೋ ಹಂತದಲ್ಲಿದೆ. ಈ ಹೊತ್ತಲ್ಲೇ ಭಿಕ್ಷುಕ ದೇಶ ಇದೀಗ ಭಾರತದ ನೆಲದಲ್ಲಿ ಹಿಂದೂಗಳ ರಕ್ತ ಹೀರಿದೆ. ಬಟ್ಟೆ ಬಿಚ್ಚಿ ಧರ್ಮ ಪರೀಕ್ಷೆ ನಡೆಸಿ ಹತ್ಯೆಗೈದಿರೋ ಟಿಆರ್ಎಫ್ ಉಗ್ರರ ಹೆಡೆಮುರಿ ಕಟ್ಟಲೇಬೇಕಾಗಿದೆ.
ಹಿಂದೂ ಪ್ರವಾಸಿಗರನ್ನೇ ಗುರಿಯಾಗಿಸಿಕೊಂಡು ಹತ್ಯೆ ಮಾಡಿರೋ ಕ್ರಮಕ್ಕೆ ಇಡೀ ವಿಶ್ವವೇ ಮರುಗುತ್ತಿದೆ. ಅಮೆರಿಕ, ರಷ್ಯಾ, ಇಸ್ರೇಲ್ ಸೇರಿ ಹಲವು ಬಲಾಢ್ಯ ದೇಶಗಳೇ ಇದೀಗ ಭಾರತದ ಬೆಂಬಲಕ್ಕೆ ನಿಂತಿವೆ. ಉಗ್ರರನ್ನ ಸಲಹುತ್ತಿರುವ ಪಾಕಿಸ್ತಾನದ ವಿರುದ್ಧ ಯಾವುದೇ ಕ್ರಮ ಕೈಗೊಂಡರೂ ನಮ್ಮ ಬೆಂಬಲ ಇದೆ ಅಂತ ಹಲವು ರಾಷ್ಟ್ರಗಳು ಘೋಷಣೆ ಮಾಡಿವೆ. ಈ ನಡುವಲ್ಲೇ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adithyanath ಉಗ್ರರ ವಿರುದ್ಧ ಗುಡುಗಿದ್ದಾರೆ. ಉಗ್ರರ ನಿಗ್ರಹಕ್ಕೆ ಭಾರತ ಕೈಗೊಳ್ಳುವ ನಿರ್ಧಾರವೇ ಭಯೋತ್ಪಾದನೆಯ ಶವಪೆಟ್ಟಿಗೆಗೆ ಕೊನೆಯ ಮೊಳೆಯಾಗಬೇಕು ಅಂತ ಘರ್ಜಿಸಿದ್ದಾರೆ. ಜನರನ್ನ ಕೊಲ್ಲುವ ಮೊದಲು ಧರ್ಮವನ್ನ ಕೇಳೋದು, ಮಹಿಳೆಯರನ್ನ ವಿಧವೆಯರನ್ನಾಗಿ ಮಾಡುವವರನ್ನ ಭಾರತ ಎಂದಿಗೂ ಕ್ಷಮಿಸೋದಿಲ್ಲ. ನಮ್ಮದು ಡಬಲ್ ಇಂಜಿನ್ ಸರ್ಕಾರ. ಮತಕ್ಕಾಗಿ ಉಗ್ರ ಕೃತ್ಯಗಳನ್ನ ಎಂದಿಗೂ ಕ್ಷಮಿಸುವ ಮಾತೇ ಇಲ್ಲ. ಭಯೋತ್ಪಾದಕರು ಮಾರಕ ವಿಷಕಾರಿ ಹಲ್ಲುಗಳನ್ನ ಪುಡಿ ಮಾಡಲು ಬದ್ಧರಾಗಿದ್ದೀವಿ. ಉಗ್ರರು ಹಾಗೂ ಅವರನ್ನ ಪೋಷಿಸುವವರು ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ. ಜನರು ಮೋದಿ ಸರ್ಕಾರದ ಮೇಲೆ ನಂಬಿಕೆ ಇಡಿ ಅಂದಿದ್ದಾರೆ ಯೋಗಿಜಿ. ಯೋಗಿಜಿ ಪ್ರಧಾನಿಯಾಗಿದ್ರೆ ಏನು ಮಾಡ್ತಿದ್ರು? ಭಾರತದಲ್ಲಿ ಜಾರಿಯಾಗುತ್ತಾ ಯುಪಿ ಮಾಡೆಲ್? ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವ Yogi Adithyanath ನೋಡೋದಕ್ಕೆ ತುಂಬಾ ಸೈಲೆಂಟ್. ತಾವಾಗಿ ಯಾರ ತಂಟೆಗೂ ಹೋಗೋ ಜಾಯಮಾನದವರಲ್ಲ. ಆದರೆ ತಮ್ಮ ತಂಟೆಗೆ ಬಂದವರನ್ನ ಸುಮ್ಮನೆ ಬಿಟ್ಟಿರೋ ಉದಾಹರಣೆಯೇ ಇಲ್ಲ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adithyanath ತಮ್ಮ ತಾಕತ್ತು, ಶಕ್ತಿ ಏನು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದ್ದಾರೆ. ಭಾರತದಲ್ಲಿಯೇ ಅತಿದೊಡ್ಡ ರಾಜ್ಯ ಅನಿಸಿಕೊಂಡಿರೋ ಯುಪಿಯನ್ನ ಕೇವಲ 10 ವರ್ಷಗಳಲ್ಲಿ ಬದಲಾಯಿಸಿ ತೋರಿಸಿದ್ದಾರೆ. ಅಂಡರ್ವರ್ಲ್ಡ್ ಡಾನ್ ಪಾತಕಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಯೋಗಿನಾಡಲ್ಲಿ ಇದೀಗ ಜೈಲು ಸೇರಿರುವ ಖೈದಿಗಳು ಕೂಡ ಜಾಮೀನು ಸಿಕ್ಕರೂ ಜೈಲಿಂದ ಹೊರಗೆ ಬರೋದಕ್ಕೆ ಅಂಜುತ್ತಿದ್ದಾರೆ. ಇದಕ್ಕೆ ಕಾರಣ Yogi ಎನ್ಕೌಂಟರ್ ಅಸ್ತ್ರ. ಕ್ರಿಮಿನಲ್ ಕೃತ್ಯಗಳನ್ನು ಎಸಗುತ್ತಿರುವವರು ಮಾತ್ರವಲ್ಲ, ಕ್ರಿಮಿಗಳನ್ನ ಸಲಹುತ್ತಿರುವವರನ್ನು ಕೂಡ Yogi ಸುಮ್ಮನೆ ಬಿಟ್ಟಿಲ್ಲ. ಜನರ ತಂಟೆಗೆ ಯಾರೇ ಬಂದರೂ ಅವರ ಬಗ್ಗೆ Yogi ಎಂದಿಗೂ ಕನಿಕರ ತೋರಿಸಿಲ್ಲ. ಅದರಲ್ಲೂ ಹಿಂದುತ್ವದ ಸುದ್ದಿಗೆ ಬಂದ್ರೆ Yogi ಬೆಂಕಿ ಚೆಂಡಾಗ್ತಾರೆ. ಒಂದೊಮ್ಮೆ ಸದಾ ಹಿಂದುತ್ವಕ್ಕಾಗಿಯೇ ಮಿಡಿಯುವ ಗೋರಖ್ಪುರ್ ಮಠಾಧಿಪತಿಯೂ ಆಗಿರುವ Yogi Adithyanath ಜಿ ಅವರು ಇಂದು ಪ್ರಧಾನಿಯಾಗಿದ್ರೆ ಭಾರತದ ಸ್ಥಿತಿಯೇ ಬೇರೆ ಆಗಿರ್ತಿತ್ತು. ಪಾತಕಿಗಳ ಮನೆ ಮೇಲೆ ಇಂದು ಬುಲ್ಡೋಸರ್ಗಳು ಸದ್ದು ಮಾಡ್ತಿದ್ವು. ಪಾತಕಿಗಳಿಗೆ ರಕ್ಷಣೆ ಕೊಡ್ತಾ ಇದ್ದವರಿಗೂ ಬುಲ್ಡೋಸರ್ ಅಸ್ತ್ರ ಪ್ರಯೋಗವಾಗ್ತಿತ್ತು. ಯಾಕೆ ಗೊತ್ತಾ? ಗೂಂಡಾ ರಾಜ್ಯ ಅನ್ನೋ ಅಪಖ್ಯಾತಿಗೆ ಪಾತ್ರವಾಗಿದ್ದ ಉತ್ತರ ಪ್ರದೇಶದಲ್ಲಿ Yogi ಮಾಡೆಲ್ ಭಾರಿ ಸುದ್ದಿ ಮಾಡ್ತಿದೆ.
ಕಾಶ್ಮೀರದಲ್ಲಿ ಉಗ್ರರು ನಡೆಸಿದ ದಾಳಿಯಲ್ಲಿ ಕೇವಲ ಪಾಕಿಸ್ತಾನದ ಉಗ್ರರು ಮಾತ್ರವಲ್ಲ, ಸ್ಥಳೀಯ ಉಗ್ರರ ಕೈವಾಡವೂ ಇದೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಈ ಕುರಿತು ಎನ್ಐಎ ತನಿಖೆ ನಡೆಸುತ್ತಿದೆ. ಭಾರತದ ಒಳಗಿರುವ ಉಗ್ರರ ಸಹಕಾರ ಇಲ್ಲದೆ ಇದ್ದಿದ್ರೆ ಅಷ್ಟು ರಾಜಾರೋಷವಾಗಿ ಪ್ರವಾಸಿಗರ ಮೇಲೆ, ಅದರಲ್ಲೂ ಹಿಂದೂಗಳನ್ನಷ್ಟೇ ಹತ್ಯೆ ಮಾಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಧರ್ಮ ಯಾವುದು ಅಂತ ಕೇಳಿ ಅಷ್ಟೊಂದು ನಿರ್ದಯವಾಗಿ ಹತ್ಯೆ ಮಾಡಿದ್ದಾರೆ ಅಂದ್ರೆ ಅವರು ದೇಶದ ಒಳಗಿನ ಉಗ್ರರೇ ಆಗಿರಬೇಕು. ಇಂಥ ಉಗ್ರರಿಗೆ ಸಹಕಾರ ನೀಡುತ್ತಿರುವವರ ಹೆಡೆಮುರಿ ಕಟ್ಟುವ ಕಾರ್ಯವನ್ನ ಕೇಂದ್ರ ಸರ್ಕಾರ ಮಾಡಲೇಬೇಕಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಚುನಾವಣೆ ನಡೆಸಲಾಗಿತ್ತು. ರಾಷ್ಟ್ರಪತಿಗಳ ಆಡಳಿತ ಅಂತ್ಯಗೊಂಡು ಜನಪ್ರತಿನಿಧಿಗಳ ಆಡಳಿತ ಜಾರಿಯಾಗುತ್ತಲೇ ಕಾಶ್ಮೀರದಲ್ಲಿ ಪಾಪಿಗಳು ರಕ್ತ ದೋಕುಳಿ ಹರಿಸಿದ್ದಾರೆ. ಇಂಥ ಕ್ರಿಮಿಗಳನ್ನು ಪೋಷಣೆ ಮಾಡುತ್ತಾ ಇರೋ ಪಾಕಿಸ್ತಾನದ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕಾಗಿದೆ. ಇದೀಗ ಯೋಗಿಜಿ ಉಗ್ರರ ದಾಳಿಗೆ ಸಂಬಂಧಿಸಿದಂತೆ ನೀಡಿರುವ ಎಚ್ಚರಿಕೆ ಪಾಕಿಸ್ತಾನಿಯರಿಗೂ ನಡುಕ ಹುಟ್ಟಿಸಿದೆ. ಭಯೋತ್ಪಾದನೆಯನ್ನೇ ಬುಡ ಸಮೇತ ಕಿತ್ತಾಕಬೇಕು ಅನ್ನೋ ನಿಟ್ಟಿನಲ್ಲಿ ಜನರಿಗೆ ಕರೆ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ಯ Yogi ಮಾಡೆಲ್ ಪ್ರಯೋಗದ ಕುರಿತು ಚರ್ಚೆ ನಡೀತಿದೆ. Yogi ಪ್ರಧಾನಿಯಾಗಿದ್ರೆ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ರು ಅನ್ನೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ಉಗ್ರವಾದಕ್ಕೆ Yogi ಅಸ್ತ್ರವೇ ಮದ್ದು ಅನ್ನೋ ಅಭಿಪ್ರಾಯ ಸರಿಯಾಗಿದೆಯಾ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.